ನಟಿ ಮೇಘನಾ ರಾಜ್ ಅವರು ಇದ್ದಕ್ಕಿದ್ದಂತೆ ಮನೆ ಬಿಟ್ಟು ಹೋಗಿದ್ದಾರೆ. ಹಾಗಾದ್ರೆ ಮೇಘನಾ ಮನೆ ಹಾಗೂ ಮಗನನ್ನ ಬಿಟ್ಟು ಹೋಗಿದ್ದೆಲ್ಲಿಗೆ ಗೊತ್ತಾ? ಈ ವಿಷಯ ಕೇಳಿ ಧ್ರುವ ಸರ್ಜಾ ಬೇಸರ ಮಾಡಿಕೊಂಡಿದ್ದೇಕೆ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಹೌದು, ಮೊನ್ನೆ ತಾನೇ ಮೇಘನಾ ರಾಜ್ ಅವರು ತಮ್ಮ ತಾಯಿ ಮನೆಯಲ್ಲಿ ಮಗನ ಜೊತೆ ಅದ್ದೂರಿಯಾಗಿ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಿದ್ದಾರೆ. ಮಗನಿಗೆ ತಾವೇ ತಮ್ಮ ಕೈಯಿಂದ ವಿವಿಧ ಬಗೆಯ ಸಿಹಿ ತಿನಿಸುಗಳನ್ನು ಮಾಡಿಕೊಟ್ಟಿದ್ದಾರೆ. ಸಿಹಿಯನ್ನು ತಿಂದು ರಾಯನ್ ಖುಷಿಪಟ್ಟಿದ್ದಾನೆ. ಮಗ ರಾಯನನ್ನು ಶಾಲೆಗೆ ಸೇರಿಸಿದ್ದು ದಿನನಿತ್ಯ ತಪ್ಪದೆ ಶಾಲೆಗೆ ಹೋಗುತ್ತಾನೆ ರಾಯನ್. ಮೇಘನಾ ಶೂಟಿಂಗ್ ಅಂತ ಹೊರಗೆ ಹೋದರೆ ಅಜ್ಜಿ ತಾತ ಅವನನ್ನ ರೆಡಿ ಮಾಡಿ ಶಾಲೆಗೆ ಕಳುಹಿಸುತ್ತಾರೆ. ಅದರಂತೆ ಇದೀಗ ಕ್ರಿಸ್ಮಸ್ ಹಬ್ಬ ಮುಗಿದ ಬೆನ್ನಲ್ಲೇ ಮೇಘನಾ ಅವರು ಹೊಸ ಸಿನಿಮಾದ ಶೂಟಿಂಗಾಗಿ ವಿದೇಶಕ್ಕೆ ಹಾರಿದ್ದಾರೆ. ಮೇಘನಾ ಮನೆ ಬಿಟ್ಟು ಹೋಗುವ ವೇಳೆ ರಾಯನ್ ಅಮ್ಮ ನಾನು ಬರ್ತೀನಿ ಅಂತ ಹಠ ಹಿಡಿದು ಕಣ್ಣೀರು ಹಾಕಿದ್ದಾನೆ. ಈ ದೃಶ್ಯ ನೋಡಿ ಧ್ರುವ ಸರ್ಜಾ ತುಂಬಾನೇ ಭಾವುಕರಾಗಿದ್ದು ರಾಯನನ್ನು ಎತ್ತಿ ಮುದ್ದಾಡಿದ್ದಾರೆ. ಅಮ್ಮ ನಾಳೆ ಬರ್ತಾರೆ, ನಿನಗೆ ಸ್ಕೂಲ್ ಇದೆ ಅಲ್ವಾ, ನೀನು ಗುಡ್ ಬಾಯ್ ಗುಡ್ ಸ್ಟೂಡೆಂಟ್ ಅಂತ ಸಮಾಧಾನಪಡಿಸಿದ್ದಾರೆ. ಚಿರು ನಿಧನದ ಬಳಿಕ ಮೇಘನಾ ಯಾವುದಕ್ಕೂ ಕುಗ್ಗದೆ ಮಗನ ಆರೈಕೆಯ ಜೊತೆಗೆ ತಮ್ಮ ಕೆಲಸಗಳನ್ನು ಮಾಡಿಕೊಂಡು ಸ್ವಾಭಿಮಾನಿಯಾಗಿ ಬದುಕುತ್ತಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.